ನಿಮ್ಮ ಬಾಲ್ಯದ ಒಂದೊಳ್ಳೆ ಕ್ಷಣ ನೆನಪಿಸ್ಕೊಳ್ತೀನಿ ಅಂತ ಅಂದ್ರೆ?
ದೀಪಾವಳಿ ಹಬ್ಬದ ಟೈಮಲ್ಲೆಲ್ಲ ನಾವು 3 ದಿನ ಅಲ್ವಾ, ಮೂರ್ ಮೂರ್ ಇದು ಸರ ತಂದ್ಬಿಡ್ತಾ, 5,000ದ್ದು 5,000 ವಾಲ, ಒಂದು 10,000 ವಾಲ ಲಕ್ಷ್ಮಿ ಹಬ್ಬಕ್ಕೆ, ಆಮೇಲೆ ಇನ್ನೊಂದು 5. ಅದೇನಂದ್ರೆ ನಮ್ದು ಆಲ್ಟರ್ನೇಟು, ಒಂದಿನ ನಮ್ಮ ಅಕ್ಕ ಹೊಡಿಬೇಕು, ಒಂದಿನ ನಾನು ಹೊಡಿಬೇಕು, ಆ ತರ. ನಮ್ಮ ಅಕ್ಕ ಏನೋ ಒಂದಿನ ಇದ್ ಮಾಡ್ಕೊಂಡಿದ್ರು. ಅದ್ರಲ್ಲಿ ನಾನು ಒಂದಿನ ನನ್ ಮುಗಿಸ್ಬಿಟ್ಟಿದ್ದೆ, ಎರಡನೇ ದಿನ ಅವ್ರು ಹೊಡಿಬೇಕಾಗಿತ್ತು. ಟೈಮ್ ತಗೊಳ್ತಿದ್ರು ಬರಕ್ಕೆ. ನಾನು ಒಂದ್ 10 ನಿಮಿಷ ಕಾದೆ. ನಾನು ಹೇಳ್ದೆ ನಾನೇ ಹೊಡೆದ್ಬಿಡ್ತೀನಿ ಅಂತ. ಅಷ್ಟ್ರಲ್ಲಿಂದ ಒಂದ್ ವಾಯ್ಸ್ ಬಂತು, ಅವನೇನಾದ್ರೂ ಹೊಡೆದ್ರೆ ನೋಡು ಅವನಿಗಿದೆ ಹಂಗೆ ಹಿಂಗೆ ಅಂತ. ಇನ್ನೂ 10 ನಿಮಿಷ ಕಾದೆ, ಬಂದಿಲ್ಲ, ಹೊಡೆದ್ಬಿಟ್ಟೆ. ಒಂದ್ ದೊಡ್ಡ
ಚೈಲ್ಡ್ಹುಡ್ ನ ಒಂದು ಫೇವ್ರೆಟ್ ಟಿವಿ ಶೋ ಇತ್ತು ಅಂದ್ರೆ?
ನಮ್ಮನೆಯಲ್ಲಿ ಇದೆ, ಬೆಳಗಿಂದ ಸಂಜೆವರೆಗೂ ಸ್ಕೂಲಲ್ಲೇ ಇರ್ತಿದ್ದೆ. ಬಂದಾದ್ಮೇಲೆ ಅದೇ ಅದಾದ್ಮೇಲೆ ಇದು
ಎಲ್ರು ಬೆಳಗ್ಗೆಯಿಂದ ಸಂಜೆವರೆಗೂ ಸ್ಕೂಲಲ್ಲೇ ಇರ್ತಾರೆ.
ಸೀರಿಯಲ್ ಹೇಳ್ತಾರೆ.
ಸೀರಿಯಲ್ ನೋಡ್ತಿದ್ದಿದ್ದು.
ಸೀರಿಯಲ್.
ಅಗ್ನಿ ಸಾಕ್ಷಿ, ಇದು ಪುಟ್ ಗೌರಿ ಮದುವೆ.
ಸ್ಕೂಲಲ್ಲಿ
ನೀವು ಚೈಲ್ಡ್ಹುಡ್ ಇಂದ ಕೇಳ್ತೀರ ನಾನು.
ಅದೇ ಸರ್,
ಕೂತ್ಕೊಂಡು ಸೀರಿಯಲ್ ನೋಡ್ತಿದ್ರ?
ಸ್ಕೂಲಿಂದ ಮನೆಗ್ ಬಂದ್ಮೇಲೆ.
ಪುಟ್ಟಗೌರಿ ಎಲ್ಲ ಬಂದಾಗ
ಅಲ್ಲ, ಸ್ಕೂಲಲ್ಲಿ ಅಂದ್ರೆ ಸ್ಕೂಲಲ್ಲ, ಸ್ಕೂಲಿಂದ ಮನೆಗೆ ಬಂದ್
ಆ ಟೈಮಲ್ಲಿ ಅಗ್ನಿಸಾಕ್ಷಿ ಅವಾಗ ಬರ್ತಿತ್ತು.
ಹೌದು, ಸೀರಿಯಲ್ ನೋಡ್ತಿದ್ದಿದ್ದು.
ಇವ್ರು ಅಷ್ಟೊಂದು ಚಿಕ್ಕವರ?
ನನಗೂ ಅದೇ ಇಷ್ಟ, ಸೀರಿಯಲ್ಗಳೇ ನೋಡ್ತಾ ಇದ್ದಿದ್ದು.
2006 ಬಾರ್ನ್ ಇವರು.
ಓಕೆ,
ಫುಲ್ಲು
ಅಂದ್ರೆ ನೀವು ಸ್ಕೂಲಲ್ಲಿ ಇದ್ದಿದ್ದು 2018 ಅಲ್ಲ?
ಅಶ್ವಿನಿ ನಕ್ಷತ್ರ ಇದೆಲ್ಲ ನೋಡ್ತಾ ಕೂತಿರ್ತಿದ್ದೆ. ನಮ್ಮ ಮನೇಲಿ ಬೈತಾ ಇದ್ರು, ಸೀರಿಯಲ್ ನೋಡ್ಬೇಡ ಬಾರಿ ಓದು.
ಅದೇ ಫೇವ್ರೇಟ್ ಇವ್ರಿಗೆ.
ನೀವ್ ಆನ್ ಮಾಡ್ಕೊಂಡು ಕೂತ್ಕೊಳ್ತಿದ್ರು, ನಿಮ್ಮ ಅಮ್ಮ ಅಲ್ವಾ?
ನಮ್ಮಮ್ಮನೂ ನೋಡ್ತಿದ್ರು.
ಯಾವ್ದ್ರಿ?
ನಮ್ಮಮ್ಮ ಆಫ್ ಮಾಡಿದಾಗ ನಾನು.
ಇವ್ರು ಆನ್ ಮಾಡೋದು ಅವ್ರ ಅಮ್ಮ ನೋಡೋರು.
ಅಯ್ಯ, ನಾನು ಅವ್ರ ಅಮ್ಮ ಏನೋ ನೋಡ್ತಿದ್ರು, ಇವರು ನೋಡ್ತಿದ್ರು ಅನ್ಕೊಂಡೆ. ಇವರೇ ಆನ್ ಮಾಡ್ಕೊಂಡು ಸೀರಿಯಲ್ ನೋಡ್ತಾರೆ.
ಎಲ್ರು ನಮ್ಮ ಮನೇಲಿ ಅದೇ ನೋಡೋದು ಸರ್.
ನಿಮ್ಮ ಜೀವನದಲ್ಲಿ ತಪ್ಪುಗಳನ್ನ ತಿದ್ದಿ ಇವತ್ತಿಗೂ ಒಂದು ಗುರುವಿನ ಸ್ಥಾನದಲ್ಲಿದ್ದಾರೆ ಅಂದ್ರೆ?
ನಮ್ಮಮ್ಮ ಪ್ರಾಬ್ಲಿ ಟಾಪ್ ಅಲ್ಲಿ ಇದಾರೆ, ಬಾವ ಆಗಿರ್ಲಿ, ನಮ್ಮ ಅಕ್ಕ, ಎಲ್ರು ಇದಾರೆ.
ಪಟಾಪಟದ ಒಂದಷ್ಟು ಕ್ವಶನ್ಸ್ ಕೇಳ್ತೀನಿ. ಸೊ ಪಟಾಪಟದ ಫನ್ ಆಗಿ ಏನಾದ್ರು ಮಾತಾಡೋಣ.
Done.
Okay, ನಿಮ್ಮ ಬಾಲ್ಯದ ಒಂದೊಳ್ಳೆ ಕ್ಷಣ ನೆನಪಿಸ್ಕೊಳ್ತೀನಿ ಅಂತ ಅಂದ್ರೆ?
I think family wise ಹೇಳ್ಬೇಕಂದ್ರೆ ನಮ್ದು ಹಬ್ಬಗಳು ಸಖತ್ತಾಗಿರೋದು.
ಹ್ಮ್
ಅದರಲ್ಲಿ ನಾನು ಬೇಸಿಕ್ಲಿ ಒಂದು ಎಕ್ಸ್ಟ್ರೀಮ್ ತುಂಟ. ಮೊನ್ನೆನೂ ಹೇಳ್ತೀನಿ ನಾನು, ದೀಪಾವಳಿ ಹಬ್ಬದ ಟೈಮಲ್ಲೆಲ್ಲ ನಾವು 3 ದಿನ ಅಲ್ವಾ, ಮೂರ್
ಹ್ಮ್
ಹ್ಮ್
ಮೂರ್ ಇದು ಸರ ತಂದ್ಬಿಡ್ತಾ, 5,000ದ್ದು 5,000 ವಾಲ, ಒಂದು 10,000 ವಾಲ ಲಕ್ಷ್ಮಿ ಹಬ್ಬಕ್ಕೆ, ಆಮೇಲೆ ಇನ್ನೊಂದು 5.
ಹ್ಮ್
ಅದೇನಂದ್ರೆ ನಮ್ದು ಆಲ್ಟರ್ನೇಟು, ಒಂದಿನ ನಮ್ಮ ಅಕ್ಕ ಹೊಡಿಬೇಕು, ಒಂದಿನ ನಾನು ಹೊಡಿಬೇಕು, ಆ ತರ. ನಮ್ಮ ಅಕ್ಕ ಏನೋ ಒಂದಿನ ಇದ್ ಮಾಡ್ಕೊಂಡಿದ್ರು. ಅದ್ರಲ್ಲಿ ನಾನು ಒಂದಿನ ನನ್ ಮುಗಿಸ್ಬಿಟ್ಟಿದ್ದೆ, ಎರಡನೇ ದಿನ ಅವ್ರು ಹೊಡಿಬೇಕಾಗಿತ್ತು. ಟೈಮ್ ತಗೊಳ್ತಿದ್ರು ಬರಕ್ಕೆ. ನಾನು ಒಂದ್ 10 ನಿಮಿಷ ಕಾದೆ. ನಾನು ಹೇಳ್ದೆ ನಾನೇ ಹೊಡೆದ್ಬಿಡ್ತೀನಿ ಅಂತ. ಅಷ್ಟ್ರಲ್ಲಿಂದ ಒಂದ್ ವಾಯ್ಸ್ ಬಂತು, ಅವನೇನಾದ್ರೂ ಹೊಡೆದ್ರೆ ನೋಡು ಅವನಿಗಿದೆ ಹಂಗೆ ಹಿಂಗೆ ಅಂತ. ಇನ್ನೂ 10 ನಿಮಿಷ ಕಾದೆ, ಬಂದಿಲ್ಲ, ಹೊಡೆದ್ಬಿಟ್ಟೆ. ಒಂದ್ ದೊಡ್ಡ ಅಂದ್ರೆ ಬೇಸಿಕ್ಲಿ ಆತರ ಒಂದ್ ಸ್ಮಾಲ್ ಸ್ಮಾಲ್ ನಾವು ತುಂಬಾ ಆತರ ಒಂದ್ ಕಿತ್ತಾಡ್ತಿದ್ವಿ ಮನೇಲಿ.
ಹ್ಮ್ ಹ್ಮ್
ಸೊ ಆತರ ತುಂಬಾ ಮೆಮರೀಸ್ ಇದೆ. So nice.
Nice. ನಿಮ್ಮ childhood best memory?
Best memories ಅಷ್ಟ್ ನೆನಪಿಲ್ಲ ಸರ್ ನನಗೆ.
ಯಾವ್ದಾರ ತರ್ಲೆ, ತುಂಟಾಟ, ತಮಾಷೆ?
ನಾನ್ ತುಂಬಾ ಇನ್ನೋಸೆಂಟ್ ಚಿಕ್ಕದ್ರಿಂದ.
ತರ್ಲೆನೆ ಮಾಡಿಲ್ವಾ?
ನಮ್ಮಪ್ಪ ನಾನು ಏನ್ ಮಾಡಿದ್ರು ಬೈತಾ ಇದ್ರು, ಹಂಗೆಲ್ಲ ಮಾಡಬಾರ್ದು, ಸುಮ್ನೆ ಇರ್ಬೇಕು, ಆ ತರ ಇದ್ದಿದ್ರಿಂದ.
ಮಾಡ್ಲಿಲ್ಲ ಅಂದ್ರೆ ಇನ್ನೋಸೆಂಟು, ಬೈತಿದ್ರು ಅಂದ್ರೆ ನೀವು ಮಾಡ್ತಿದ್ರಿ ಅಂತ ತರ್ಲೆನ.
ಅಂದ್ರೆ ಮಾಡೋದಕ್ಕಿಂತ ಮುಂಚೆನೆ ಬೈತಾ ಇದ್ರು ನಮ್ ಡ್ಯಾಡಿ.
ಹಂಗಾದ್ರೆ ಏನು ಮಾಡ್ತಾರೆ? ತುಂಬಾ ಸ್ಟ್ರಿಕ್ಟ್ ಪೇರೆಂಟ್ಸ್ ನಿಮ್ಮ ಅಪ್ಪ ಅಮ್ಮ?
ಅಪ್ಪ ಹಂಗಿದ್ರು, ಅಮ್ಮ ಲೈಕ್ ಏನಾದ್ರು ಮಾಡು ಹೋಗು.
ಅಪ್ಪ ಇವಾಗ ಅಪ್ಪ
ಇವಾಗ್ಲೂ ಅವರು ನಮ್ಮಮ್ಮ ತರನೇ, ಏಯ್ ಮಾಡು ಒಳ್ಳೇದಾಗ್ಲಿ.
ಆದ್ರೆ ಯಾವ್ದು ಅಂತದ್ದೇನು ಅಟ್ಲೀಸ್ಟ್ ನಿಮ್ಗಾದ್ರೆ ಯಾರಾದ್ರೂ ಲೈನ್ ಹಾಕಕ್ಕೆ ಚಿಕ್ಕ ವಯಸ್ಸಲ್ಲಿ?
ಆತರ ಮೆಮೊರೀಸ್ ತರ ಇಲ್ಲ ಸರ್, ಇವತ್ವರ್ಗುನು ಯಾರು ಇಲ್ಲ. ನೀವ್ ಅಲ್ಲಿಗೆ ಹೋದ್ರಿ.
ಎಷ್ಟು ಬೇಜಾರಲ್ಲಿ ಹೇಳ್ತಾ ಇದ್ದಾರೆ ಪಾಪ ಅವರು.
ನಾವಂತೂ ತರ್ಲೆಗಳಿದ್ವಿ, ನಾವ್ ಯಾವಾಗ ನೋಡಿದ್ರು ರೋಡ್ ಮೇಲೆ ಇರ್ತಿದ್ವಿ ಆಟ ಆಡ್ಕೊಂಡಪ್ಪ, ಏನೇನೋ ಮಾಡ್ತಿದ್ವಿ.
ಅಲ್ಲ ಇವ್ರದ್ದು
ನಾನ್ ಗರ್ಲ್ಸ್ ಸ್ಕೂಲಲ್ಲಿ ಓದಿದ್ದು, ಬರೀ ಹುಡ್ಗಿರ್ ಮಾತ್ರ ಇದ್ರು.
ನಾವು ಅವಾಗ ಏರ್ ಗನ್ ಬರ್ತಿತ್ತು, ಜ್ಞಾಪಕ ಇದೆಯಾ?
ಆದ್ರೂ ಗೇಟ್ ಮುಂದೆ ಯಾರು ಕಾಯ್ತಿರ್ಲಿಲ್ವಾ ಸರ್?
ಏರ್ ಗನ್ ಅಂತ ಬರ್ತಿತ್ತು, ಜ್ಞಾಪಕ ಇದೆಯಾ? ಚಿಕ್ಕ ಚಿಕ್ಕ ಪೆಲೆಟ್, ಅದನ್ನ ತಗೊಂಡು ಯಾರ್ಯಾರ ಮನೆ ವಿಂಡೋ ಓಪನ್ ಇದೆ ಹೊರಗಡೆ ಹೊಡಿತಾ ಇದ್ವಿ ಪಟ್ ಪಟ್ ಅಂತ.
ಹೌದೌದೌದು ಹೌದೌದು
ಓ ಮೈ ಗಾಡ್.
ಅದೆಲ್ಲರೂ ಮಾಡೋರಲ್ಲ,
ಹೌದೌದು, ಅವೆಲ್ಲ ನಾವು ಮಾಡಿದ್ವಿ.
ಅದ್ರಲ್ಲಿ
ಏನ್ ಅದೆಲ್ಲ ಸಿಂಪಲ್ ವಿಷಯಗಳೆಲ್ಲರೂ ಮಾಡ್ತಿದ್ವಿ. ನೀವೇನ್ ನೀವು?
ನಾನ್ ಫಸ್ಟ್ ಬೆಂಚ್ ಸರ್.
ಪಾಪ ಬೋರ್ಡ್ ಮುಂದೆನೆ ನೀವು ಓದಿದ ಶಾಲೆ ಹೆಸರು ಜೊತೆಗೆ ಓದಿನಲ್ಲಿ ನೀವು ಫಸ್ಟ್ ಬೆಂಚ ಲಾಸ್ಟ್ ಬೆಂಚ?
ನಾನು ಯಾವಾಗ್ಲೂ ಲಾಸ್ಟ್ ಬೆಂಚಲ್ಲೇ ಇದ್ದೆ. ಬಟ್ ಸ್ಕೂಲ್ ನಾನು ಮಾಡಿದ್ದು ಇಲ್ಲೇ JP Nagar, Bengaluru, Innisfree house school ಅಂತ.
Hmm
ಬಟ್ ಓದಲ್ ನಾನು ಚೆನ್ನಾಗೇ ಇದ್ದೆ, ಚೆನ್ನಾಗಿ ಓದ್ತಾ ಇದ್ದೆ.
hmm last bench ಅಷ್ಟೇ.
ಬಟ್ last ಬೆಂಚಲ್ಲಿ ಇದ್ದೆ, ಓದ್ತಾ ಇದ್ದೆ ಅಷ್ಟೇ.
ನೀವು ಓದಲ್ ಫಸ್ಟ್ ಬೆಂಚು, ಸ್ಕೂಲ್ ಹೇಳಿ.
ನಾನು ಫಸ್ಟ್ ಬೆಂಚ್. ಇಲ್ಲ, ಸ್ಕೂಲಲ್ಲೂ ಫಸ್ಟ್ ಬೆಂಚ್.
ನಿಜವಾಗ್ಲು
ಅದೇ ಸ್ಕೂಲ್ ಹೆಸರು ಹೇಳಿ ಅಂದೆ.
ಓದೋದ್ರಲ್ಲಿ ಆವ್ರೇಜ್ ಸ್ಟೂಡೆಂಟ್ ಸರ್, ಅದಕ್ಕೆ ಫಸ್ಟ್ ಬೆಂಚ್ ಹಾಕಿ ಕೂರ್ಸಿದ್ದು ನನ್ನ.
ಓ ಹಂಗೆ.
ನೀನು ಓದಲ್ಲ, ಮಾತಾಡ್ತೀಯ ಜಾಸ್ತಿ.
ಸೊ ಫಸ್ಟ್ ಬೆಂಚ್ ಅಲ್ಲಿ ಇದ್ದವರೆಲ್ಲ ಅಷ್ಟು ಓದಲ್ಲ ಅಂತ.
ಆತರ
ಅಲ್ಲ, ಸ್ಕೂಲ್ ಹೆಸರು ಕೇಳ್ಕೊಂಡೋಣ.
ಅದೇ ಮೈಸೂರಲ್ಲಿ ಅವಿಲ ಕಾನ್ವೆಂಟ್ ಅಂತ.
ಅಲ್ಲೇನ ಟೀಚರ್ಗಳೆಲ್ಲ ತುಂಬಿದ್ ನಿಮ್ ತಲೆಗೆ?
ಹಾ, ಅಲ್ಲೇ 8th 9th 10th ಬಂದಾಗ 3 ಇಯರ್ ನಾನು ಅಷ್ಟು ಓದೇ ಇಲ್ಲ ನಾನು.
ಟೀಚರ್ ಹೆಸರು ನೆನಪಿದ್ಯಾ?
ಟೀಚರ್ಸ್ ತುಂಬಾ ಜನ ಇದ್ದಾರೆ, ಒಬ್ರು ಹೇಳಿದ್ರೆ ಕಷ್ಟ ಆಗತ್ತೆ, ಹೇಳಿದ್ರೆ ಅಷ್ಟು ಜನ.
ಒಂದ್ ಓಕೆ, ಆ ಎಲ್ಲಾ ಟೀಚರ್ಸ್ಗಳು thanks ಹೇಳ್ಬಿಡಿ ಇವತ್ತು.
Thank you, ಇವತ್ತು ನೀವು ಅವತ್ತಷ್ಟು ತಲೆಗೆ ತುಂಬಿದ್ಕೆ ಇವತ್ತು ನಾನು ಇಲ್ಲಿ ಕೂತಿರೋದು. Thank you so much. ಅಯ್ಯೋ.
Okay sir, ಅವಾಗಲೇ ಸ್ಕೂಲ್ ನಾವು ಕೇಳ್ಕೊತಾ ಇದ್ವಿ ಯಾವ ಸ್ಕೂಲ್ ಅಂತ.
ಮಹಿಳಾ ಏನೋ ಹೇಳಿದ್ರಲ್ಲ ಇವಾಗ್ಲೇ,
ಅವಿಲ ಕಾನ್ವೆಂಟ್, ಮೈಸೂರು.
ಬರೀ ಹುಡುಗಿರ್ದ? Girls school,
ಮಹಿಳಾ ಅವಿಲಾ ಕಾನ್ವೆಂಟಾ?
ಇಲ್ಲ ಇಲ್ಲ, ಬರೀ ಅವಿಲ ಕಾನ್ವೆಂಟ್.
ಕೋಎಡ್.
ಮಹಿಳಾ ಅಂತ ಎಲ್ಲ ಇಲ್ಲ, ಅದು ಇದ್ರು LKG UKG ಅಲ್ಲಿ ಮಾತ್ರ ಕಂಬೈನ್ ಇದ್ದಿದ್ದು.
ಅವಿಲಾ ಕಾನ್ವೆಂಟ್
Hmm hmm
ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಎಲ್ಲ girls, full girls.
hmm Okay, girls gang. ಯಾವ ವಿಷಯಕ್ಕೆ ಅಪ್ಪ ಅಮ್ಮನ ಹತ್ರ ನೀವು ಬೈಸ್ಕೊಂಡಿದ್ದೆ ಚೈಲ್ಡ್ಹುಡ್ ಅಲ್ಲಿ?
ನನ್ಗೆ ಜ್ಞಾಪಕ ಇರೋದು I think swimming ಕಳ್ಸಕ್ ಶುರು ಮಾಡಿದ್ರಿ ರೀ, ಅದೇ ನನ್ಗೆ ಫಸ್ಟ್ ಇವಾಗ ಮೈಂಡಿಗೆ ಬರ್ತಿರೋದು. ಸ್ವಿಮ್ಮಿಂಗ್ ಕಲೀಲಿ ಅಂತ. PM swimming pool ಅಂತ ಇದೆ ಜಯನಗರಲ್ಲಿ. ಅಲ್ಲಿ ಡೀಪ್ ಎಂಡ್ ಅಂದ್ರೆ 16 ಅಡಿ.
ಓ
ಇವರು ಮೂರ್ ದಿನ ಶಾಲೋ ಕಡಿಮೆ ನೀರಲ್ಲಿ ಸುಮ್ನೆ ಕಿಕ್ ಹೊಡಿಯೋದು, ಹಿಂಗೆ ಹಿಂಗೆ ಮಾಡೋದು ಎಲ್ಲ ಸುಮ್ನೆ ನಿಂತಿದ್ರಲ್ಲಿ ಮಾಡ್ಸೋರು. ಮೂರನೇ ದಿನ ಡೀಪ್ ಎಂಡ್ ಕರ್ಕೊಂಡು ಹೋಗ್ಬಿಟ್ಟು ಲೈನಲ್ಲಿ ನಿಲ್ಸ್ಬಿಟ್ಟು ಮಕ್ಳನ್ನ ಬಿಸಾಕ್ಬಿಡೋರು ನೀರೊಳಗಡೆ.
ಓಕೆ.
ನಾನು ಒಂದಿನ ಹಂಗೆ ಬಿಸಾಕಿದ್ರು ನನ್ನ, ಅಂದ್ರೆ ಒಬ್ರು ಇರೋರು ಒಳಗಡೆ, ಬಟ್ ನಾವೇ ಒಂಚೂರು ಹಂಗೆ ಒದ್ಲಾಡ್ಬೇಕು ನೀರಲ್ಲಿ, ಹಿಂಗೆ ಅಂತ ಒದ್ಲಾಡ್ಬೇಕು, ಆಮೇಲೆ ಬಂದು ಹಿಡಿಯೋರು ನಮ್ಗೆ. ಅಷ್ಟ್ರಲ್ಲೇ ನನಗ್ ಭಯ ಆಗ್ಬಿಡ್ತು.
ಸೊ ಟ್ಯೂಬ್ ಎಲ್ಲ ಏನಿಲ್ಲ,
ಏನ್ ಟ್ಯೂಬ್ ಇಲ್ಲ ಏನಿಲ್ಲ, ಸುಮ್ನೆ ಬಿಸಾಕೋರು. ನಾನ್ ಯಾವ್ದಪ್ಪ ಇದು, ನನಗೆ ಫುಲ್ ಭಯ ಆಗ್ಬಿಟ್ಟು ನಾನು ಹೋಗದೇ ಇಲ್ಲ ಅಂತ ನಾನು ಆವತ್ ನನ್ ಮನೆಯಲ್ಲಿ ಇಟ್ಕೊಂಡು ಹೊಡೆದಾಕ್ಬಿಟ್ರು ನನಗೆ ಹೋಗ್ಲೇಬೇಕು ಅಂತ.
ಬಿಸಾಕಿರೋದು. ಓಕೆ. ಓಕೆ.
ಎಲ್ಲಿ ನನಗೆ ರೋಡಲ್ಲೆಲ್ಲ ಎಳ್ಕೊಂಡ್ ಹೋಗೋರೆ, ನಾನು ಹಂಗೆ ಹಿಂಗೆ ಹಿಂಗೆ ಎಳ್ಕೊಂಡ್ ಹೋಗ್ಬಿಟ್ರು, ಹೋಗಿ ಬಿಸಾಕಿದಾರೆ ವಾಪಸ್ ಸ್ಕೂಲಲ್ಲಿ.
ಹಾ ಹಾ. ಓಕೆ,
ಬಟ್ ಅದಾದ್ಮೇಲೆ ಕಲ್ತೆ, ಎಲ್ಲ ಒಳ್ಳೇದಕ್ಕೆ ಆಯ್ತು ಬಿಡಿ.
ನೈಸ್. ಆಯ್ತಲ್ಲ ಬಿಡಿ. ಓಕೆ, ನೀವು
ಬೈಸ್ಕೊಂಡಿರೋದು ಸ್ಕೂಲಲ್ಲಿ ಥರ್ಡ್ ಸ್ಟ್ಯಾಂಡರ್ಡ್ ಇರೋವರೆಗೂ ತುಂಬಾ ಮಾತಾಡ್ತಾ ಇದ್ದೆ, ಬರೀ ಮಾತು ಮಾತು, ಓದಲ್ಲ ಓದಲ್ಲ, ಬರೀ ಇದೇ ಕಂಪ್ಲೇಂಟ್ಸ್ ಯಾವಾಗ ಪೇರೆಂಟ್ಸ್ ಮೀಟಿಂಗ್ ಬಂದ್ರು. ಅವಾಗ ಪೇರೆಂಟ್ಸ್ ಮೀಟಿಂಗ್ ಬಂದಾಗ ನಮ್ಮ ಅಪ್ಪಂಗೆ ಅದೇನ್ ಕೋಪ ಬಂದಿತ್ತೋ ಗೊತ್ತಿಲ್ಲ, ಇದು ಬರೀ ಮಾತಾಡ್ತಾಳೆ, ಅವ್ರು ಸುಮ್ನೆ ಹೇಳಿದ್ದಂತೆ ಅವತ್ತು ಟೀಚರ್, ಬರೀ ಮಾತಾಡ್ತಾಳೆ ಅಪ್ಪ ಓದೋದೇ ಇಲ್ಲ ಅಂತ ಸುಮ್ನೆ ಹೇಳಿದ್ರು.
ಸುಮ್ನೆ
ನಮ್ಮ ಅಪ್ಪಂಗೆ ಅದೇನ್ ಕೋಪ ಬಂದಿತ್ತೋ ಗೊತ್ತಿಲ್ಲ, ಅವತ್ತು ಫುಡ್ ತಗೊಂಡ್ ಬಂದಿದ್ರು ಲಂಚ್ ಬಾಕ್ಸ್, ನಿಂಗ್ ಲಂಚ್ ಬಾಕ್ಸೇ ಕೊಡಲ್ಲ ಹೋಗು, ಮಾತಾಡ್ತೀಯ ಇನ್ನೊಂದ್ಸಲ, ನಿನ್ಗೆ ಹಿಂಗೆ ಹೇಳಿದ್ರೆ ಊಟ ಕೊಡಲ್ಲ ಒಂದಿನ ಅಂತ ಎಲ್ಲ ಹೇಳಿ ಅವತ್ ನನಗೆ ಊಟ ಇರ್ಲಿಲ್ಲ. ಅಂಡ್ ತುಂಬಾ ಎಲ್ರ ಮುಂದೆ ನನ್ನ ಫ್ರೆಂಡ್ಸ್ ಮುಂದೆ ಎಲ್ಲ ಬೈದ್ಬಿಟ್ಟು ಹೋಗಿದ್ರು. ಅಂಡ್ ನನ್ನ ಫ್ರೆಂಡ್ಸ್ ಎಲ್ಲ ಅವತ್ತು ಬೈಸ್ಕೊಂಡ್ಲು ಅವ್ರ ಅಪ್ಪ ಜೊತೆ ಅಂತ ಎಲ್ರು ಆಡ್ಕೋತಾ ಇದ್ರು. ಅದ್ ತುಂಬಾ ಹರ್ಟ್ ಆಗಿದೆ. ಅಂಡ್ ಅವತ್ತೇ ಬೈದಿತ್ತು ಜಾಸ್ತಿ.
ತುಂಬಾ ಹರ್ಟ್ ಆಗಿದೆ.
ಹಾರ್ಟ್ ಆಯ್ತು ಸರ್. ಯಾಕೆ ಸರ್ ಮನೇಲಿ ಜಗಳ ಮಾಡ್ಕೊಂಡ್ಬಿದ್ರೇನೋ ಗೊತ್ತಿಲ್ಲ.
ಅಂಡ್ ಅವಾಗಿಂದಾನೆ ಒಂಥರ ಅವಾಗಿಂದಾನೆ ನಾನು ತುಂಬಾ ಸೈಲೆಂಟ್ ಆಗಿ ಹೋಗಿದ್ದು, ಯಾಕ್ ಬೇಕು ಸುಮ್ನೆ ನಮ್ಮಪ್ಪ ಬಂದ್ ಮಾತಾಡೋದ್ ಯಾಕೆ.
ಅಲ್ಲ ರೀ, ಬರೀ ಊಟ ಕೊಟ್ಟಿಲ್ಲ ಅಷ್ಟೇ
ಅಷ್ಟಕ್ಕೆ ಸೆನ್ಸಿಟಿವ್ ಹುಡುಗಿರ್, ಸಿಕ್ಕಾಪಟ್ಟೆ ಸೆನ್ಸಿಟಿವ್.
ನಮ್ಗೆಲ್ಲ. ಸುಮ್ನೆ ಏನ್ರಿ,
ತುಂಬಾ ಹತ್ತಿದೀನಿ ಅವತ್ತು ಫುಲ್ಲು.
ಅದು ಎಲ್ರ ಮುಂದೆ ಬೈದ್ಬಿಟ್ರಲ್ಲ, ಅದು ಸ್ವಲ್ಪ ಅವರಿಗೆ.
ಆಮೇಲೆ ನಮ್ ಟೀಚರ್ಸ್ ಸರ್ ಸುಮ್ನೆ ಹೇಳಿದ್ದು ಸರ್ ಅವಳ ಬಗ್ಗೆ ನೀವ್ ಯಾಕೆ ಸರ್ ಇಷ್ಟು ಸೀರಿಯಸ್ ಆಗಿ ತಗೊಂಡ್ರಿ ಅಂತ ಆಮೇಲೆ ಹೇಳಿದ್ರು.
ಚೈಲ್ಡ್ಹುಡ್ ನ ಒಂದು ಫೇವ್ರೆಟ್ ಟಿವಿ ಶೋ ಇತ್ತು ಅಂದ್ರೆ?
ಕಾರ್ಟೂನ್ ನೆಟ್ವರ್ಕ್ ಅಲ್ಲಿ ಎಲ್ಲ ನೋಡ್ಕೊಂಡಿರ್ತಾ ಇದ್ದೆ ರೀ ನಾನು.
Cartoon network.
ಅವಾಗೆಲ್ಲ ಬರೋದು, ಇವಾಗ ಏನು ಬರಲ್ವಲ್ಲ, ಇವಾಗ ಇಲ್ವಲ್ಲ ಮಕ್ಳಿಗೇನು ಕಾರ್ಟೂನ್ ನೆಟ್ವರ್ಕ್.
ಹೌದು,
ಮತ್ತೆ ಇನ್ನೊಂದೇನೋ ಶುರು, ಪೋಗೋ.
ಇದೇನ್ಸುತ್ತೆ ನಾವ್ ದೊಡ್ಡವರಾದ್ವಲ್ಲ ನೋಡಕ್ ಹೋಗ್ತಿಲ್ಲ.
ಆ ಕಾರ್ಟೂನ್ ನೆಟ್ವರ್ಕ್, ಪೋಗೋ, ಇನ್ನೊಂದಿತ್ತು.
ಶಕ್ತಿಮಾನ್,
ಹಾ, ಶಕ್ತಿಮಾನ್ ಎಲ್ಲ ಮತ್ತೆ ಇನ್ನೊಂದೇನೋ ಎಲ್ಲ ತುಂಬಾ ಇತ್ತು ಚಾನೆಲ್ಗಳು ಅವಾಗ.
ಜಂಗಲ್ ಬುಕ್, ಮೊಗ್ಲಿ.
ಹಾ, ಮೋಗ್ಲಿ ಎಲ್ಲ ಕಾಮನ್, ಬಟ್ ನಾನ್ ಚಾನೆಲ್ಗಳು ಹೇಳ್ತಿರೋದು.
ಶೋ ಅಂತ ಕೇಳಿದ್ದು.
ಶೋ ಅಂದ್ರೆ ಅದೇ, ಇದೆಲ್ಲ ಕಾಮನ್. ಬಟ್ ಹಾ ಕರೆಕ್ಟ್, ಇವಾಗೆಲ್ಲ ಇವ್ರದ್ದು ತುಂಬಾ ಒಂದ್ಸಲ ಇದಾಗ್ಬಿಟ್ಟಿದೆ ಅಲ್ಲ. ಅವಾಗೆಲ್ಲ ನಮ್ಗೆ ಈ ತರ ಎಲ್ಲ ಇತ್ತು, ಶಕ್ತಿಮಾನು, ಆಮೇಲೆ ಮೋಗ್ಲಿ, ಇಂಥವೆಲ್ಲ ಇತ್ತು ನಮ್ದು.
ಮೊಗ್ಲಿ.
ಇವಾಗೆಲ್ಲ ಸ್ವಲ್ಪ ಇವಾಗ ಚೋಟಾ ಭೀಮ್ ಎಲ್ಲ ಬಂದ್ಬಿಟ್ಟಿದೆ, ನಮ್ಗೆ ಅವೆಲ್ಲ ಇರ್ಲಿಲ್ಲ.
ಇವೆಲ್ಲ ಚೋಟು ಭೀಮು ಏನೇನೋ ಇರ್ಲಿ, ಅದಕ್ಕೆ ನಾವು ಇವಾಗ ನೋಡೋದ್ ಬಿಟ್ಟಿದೀವಿ ಬಿಡಿ. ನೀವ್ ಹೇಳಿ.
ನಮ್ಮನೆಯಲ್ಲಿ ಇದೆ, ಬೆಳಗಿಂದ ಸಂಜೆವರೆಗೂ ಸ್ಕೂಲಲ್ಲೇ ಇರ್ತಿದ್ದೆ. ಬಂದಾದ್ಮೇಲೆ
ಎಲ್ರು ಬೆಳಿಗ್ಗೆಯಿಂದ ಸಂಜೆವರೆಗೂ ಸ್ಕೂಲಲ್ಲೇ ಇರ್ತಾರೆ.
ಅದಾದ್ಮೇಲೆ ಇದು ಸೀರಿಯಲ್ ನೋಡ್ತಿದ್ದು.
ಸೀರಿಯಲ್ ಹೇಳ್ತಾರೆ ಸೀರಿಯಲ್.
ಅಗ್ನಿ ಸಾಕ್ಷಿ, ಇದು ಪುಟ್ ಗೌರಿ ಮದುವೆ.
ಸ್ಕೂಲಲ್ಲಿ
ನೀವು ಚೈಲ್ಡ್ಹುಡ್ ಇಂದ ಕೇಳ್ತೀರ ನಾನು.
ಏನು?
ಸ್ಕೂಲಲ್ಲಿ
ಚೈಲ್ಡ್ಹುಡ್ ಅಲ್ಲಿ ಫೇವ್ರೆಟ್ ಟಿವಿ ಶೋ?
ಸ್ಕೂಲಲ್ಲ ಅದೇ ಸರ್,
ಸ್ಕೂಲಲ್ಲಿ ಕೂತ್ಕೊಂಡು ಸೀರಿಯಲ್ ನೋಡ್ತಿದ್ರ?
ಸ್ಕೂಲಿಂದ ಮನೆಗ್ ಬಂದ್ಮೇಲೆ.
ಪುಟ್ಟಗೌರಿ ಎಲ್ಲ ಬಂದಾಗ
ಅಲ್ಲ, ಸ್ಕೂಲಲ್ಲಿ ಅಂದ್ರೆ ಸ್ಕೂಲಲ್ಲ, ಸ್ಕೂಲಿಂದ ಮನೆಗೆ ಬಂದ್
ಆ ಟೈಮಲ್ಲಿ ಅಗ್ನಿಸಾಕ್ಷಿ ಅವಾಗ ಬರ್ತಿತ್ತು.
ಹೌದು, ಸೀರಿಯಲ್ ನೋಡ್ತಿದ್ದಿದ್ದು.
ಇವ್ರು ಅಷ್ಟೊಂದು ಚಿಕ್ಕವರ?
ನನಗೂ ಅದೇ ಇಷ್ಟ, ಸೀರಿಯಲ್ಗಳೇ ನೋಡ್ತಾ ಇದ್ದಿದ್ದು.
2006 ಬಾರ್ನ್ ಇವರು.
ಓಕೆ,
ಫುಲ್ಲು
ಅದೇ ನೀವು ಸ್ಕೂಲಲ್ಲಿ ಇದ್ದಿದ್ದು 2018 ಅಲ್ಲ?
ಅಶ್ವಿನಿ ನಕ್ಷತ್ರ ಇದೆಲ್ಲ ನೋಡ್ತಾ ಕೂತಿರ್ತಿದ್ದೆ. ನಮ್ಮ ಮನೇಲಿ ಬೈತಾ ಇದ್ರು, ಸೀರಿಯಲ್ ನೋಡ್ಬೇಡ ಬಾರಿ ಓದು.
ಅದೇ ಫೇವ್ರೆಟ್ ಇವ್ರಿಗೆ.
ನೀವ್ ಆನ್ ಮಾಡ್ಕೊಂಡು ಕೂತ್ಕೊಳ್ತಿದ್ರು ನಿಮ್ಮ ಅಮ್ಮ ಅಲ್ವಾ?
ನಮ್ಮಮ್ಮನೂ ನೋಡ್ತಿದ್ರು.
ಯಾವ್ದ್ರಿ?
ನಮ್ಮಮ್ಮ ಆಫ್ ಮಾಡಿದಾಗ ನಾನು.
ಇವ್ರು ಆನ್ ಮಾಡೋದು, ಅವ್ರ ಅಮ್ಮ ನೋಡೋರು.
ಅಯ್ಯ, ನಾನು ಅವ್ರ ಅಮ್ಮ ಏನೋ ನೋಡ್ತಿದ್ರು, ಇವರು ನೋಡ್ತಿದ್ರು ಅನ್ಕೊಂಡೆ. ಇವರೇ ಆನ್ ಮಾಡ್ಕೊಂಡು ಸೀರಿಯಲ್ ನೋಡ್ತಾರೆ.
ಎಲ್ರು ನಮ್ಮ ಮನೇಲಿ ಅದೇ ನೋಡೋದು ಸರ್.
ನಿಮ್ಮ ಜೀವನದಲ್ಲಿ ತಪ್ಪುಗಳನ್ನ ತಿದ್ದಿ ಇವತ್ತಿಗೂ ಒಂದು ಗುರುವಿನ ಸ್ಥಾನದಲ್ಲಿದ್ದಾರೆ ಅಂದ್ರೆ?
ನಮ್ಮಮ್ಮ ಪ್ರಾಬ್ಲಿ ಟಾಪ್ ಅಲ್ಲಿ ಇದ್ದಾರೆ.
ಹ್ಮ್
ಅದಾದ್ಮೇಲೆ I think of course ನಮ್ ಬಾವ ಆಗಿರ್ಲಿ, ನಮ್ಮ ಅಕ್ಕ ಎಲ್ಲರೂ ಇದ್ದಾರೆ. ಬಟ್ I think ಎಲ್ಲದಕ್ಕಿಂತ ಮೇನ್ ನೀವು ಅಂದ್ರೆ ನನಗೆ ಇವಾಗ ಸದ್ಯದಲ್ಲಿ ಅನ್ಸಿರೋದೇನಂದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ನಿಮ್ ಬಿಗ್ಗೆಸ್ಟ್ ಗುರು ಆಗೋದು.
ಹ್ಮ್ ಹ್ಮ್
ಓವರ್ ಟೈಮ್ ಹೋಗ್ತಾ ಹೋಗ್ತಾ ನಿಮ್ಗೆ ನೀವೇ ಕಲ್ತ್ಕೊಬೇಕಂದ್ರೆ ಎಲ್ರು ಗೈಡ್ ಮಾಡ್ತಾರಷ್ಟೇ.
ಹ್ಮ್ ಹ್ಮ್
ಬಟ್ ಒಂದೊಂದು ವಿಷಯಗಳು ನೀವೇ ಕಲೀಲೇಬೇಕು.
ಹ್ಮ್
ಗೈಡೆನ್ಸ್ ಎಷ್ಟಾದ್ರೂ ಇರ್ಲಿ, ಬಟ್ ನೀವು ಒಂದ್ ಸಿಚುವೇಶನ್ ಫೇಸ್ ಆಗಿದ್ವಾಗ ನೀವ್ ಹೆಂಗ್ ರಿಯಾಕ್ಟ್ ಮಾಡ್ತೀರಾ ಅದ್ರಲ್ಲಿ, ಅದರಿಂದ ನೀವು ಕಲಿಯೋದೇನಿದೆ ಅದನ್ನೇ ನಿಮ್ಗೆ ಅದನ್ನೇ ನೀವು ಇಟ್ಕೊಂಡು ಮುಂದೆ ಹೋಗೋದು. So I think that is the main guru, your own life.
S.
ನಮ್ಮನೇಲೂ ಅಷ್ಟೇ ಸರ್. ಫಸ್ಟ್ ಅಮ್ಮ ಜಾಸ್ತಿ ಬುದ್ಧಿ ಹೇಳೋದಾಗಿರ್ಲಿ, ಏನೇ ತಪ್ಪು ಮಾಡಿದ್ರು ಬೈಯೋದಕ್ಕಿಂತ ಹೆಚ್ಚಾಗಿ ತಿದ್ದುತ್ತಾರೆ, ಏನ್ ತಪ್ಪು ಮಾಡ್ದೆ, ಯಾವ್ದು ಮಾಡ್ಬಾರ್ದು. ಅಂಡ್ ಇವತ್ವರೆಗೂ ಅಷ್ಟೇನೆ, ಇವತ್ತು ನಾನೇನೋ ಇಂಡಸ್ಟ್ರಿಗೆ ಬಂದಿದ್ದೀನಿ ಅಂದ್ರೆ ಅಮ್ಮ ಯಾವಾಗ್ಲೂ ಜೊತೆಗೆ ಇದ್ದೇ ಇರ್ತಾರೆ. ಅಂಡ್ ಅವರು ಇವತ್ವರೆಗೂ ಗೈಡ್ ಮಾಡ್ತಾನೆ ಇರ್ತಾರೆ. ಮತ್ತೆ ಇಂಡಸ್ಟ್ರಿಯಲ್ಲಿ ನನ್ಗೆ ಗುರು ಅಂತ ಹೇಳಿದ್ರೆ ಅದು ತರುಣ್ ಸರ್. ಪ್ರತಿಯೊಂದನು ಅಷ್ಟೇ, ಇವಾಗ ಯಾವ ಸ್ಕ್ರಿಪ್ಟ್ ಒಪ್ಕೊಳ್ಬೇಕು, ಯಾವ್ದು ಒಪ್ಕೊಳ್ಬಾರ್ದು, ಅಂಡ್ ನಿನಗೆ ಯಾವ ತರ ಜಾಸ್ತಿ ಸೂಟ್ ಆಗತ್ತೆ, ಈ ಟೈಮಲ್ಲಿ ಯಾವ್ದು ನೀನು ಪಿಕ್ ಮಾಡಿದ್ರೆ ನಿನ್ ಕೆರಿಯರ್ ಚೆನ್ನಾಗಾಗತ್ತೆ, ಸೊ ಇದೆಲ್ಲ ಗೈಡೆನ್ಸ್ ಕೊಡ್ತಾ ಇರೋದು ತರುಣ್ ಸರ್.